Kannada vyakarana ಸಂಧಿಗಳು. ಈ ಸಂಧಿಗಳು ಇದು ಬಹಳ ಇಂಪಾರ್ಟೆಂಟ್ ಟಾಪಿಕ್. ಇದನ್ನು ಸ್ಕೂಲ್ಗಳಲ್ಲಿ ಕಲಿಬೇಕು ಅಂತ ಅಷ್ಟೇ ಅಲ್ಲ, ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಇದು ಅತ್ಯಂತ ಅವಶ್ಯಕ. ಇವತ್ತು ನಾವು ಸಂಧಿ ಬಿಡಿಸಿ ಸಂಧಿ ಹೆಸರಿಸಿ. ಮೊದಲನೇದು ವಿದ್ಯಾ ಪ್ಲಸ್ ಅರ್ಥಿ ವಿದ್ಯಾರ್ಥಿ, ಇದು savarna deegha sandhi. ಪೂರ್ವ ಪದದ ಕೊನೆಯ ಅಕ್ಷರ ಅ ಬರುತ್ತೆ, ಮೊದಲ ಉತ್ತರ ಪದದ ಮೊದಲನೇ ಅಕ್ಷರ ಅ ಬರುತ್ತೆ. ಸಂಧಿ ಕಾರ್ಯ ಮಾಡಿದಾಗ ಇಲ್ಲಿ ಆ ಬರುತ್ತೆ, ಹಾಗಾಗಿ ಇದು savarna deegha sandhi. ಸೆಕೆಂಡ್ ಒನ್ ಹಳೆಗನ್ನಡ, ಹಳ ಪ್ಲಸ್ ಕನ್ನಡ ಹಳೆಗನ್ನಡ, ಇದು ಆದೇಶ ಸಂಧಿ. ಕತಪಗಳಿಗೆ ಗದಬಗಳು ಆದೇಶವಾಗಿ ಬರ್ತಾ ಇದ್ದವು. ನೆಕ್ಸ್ಟ್ ಒನ್ ಉದ್ದಗಲ, ಉದ್ದ ಪ್ಲಸ್ ಅಗಲ ಉದ್ದಗಲ, ಇದು ಲೋಪಸಂಧಿ. ಇಲ್ಲಿ ಒಂದಕ್ಷರ ಲೋಪ ಆಗ್ತಾ ಇದೆ. ನೆಕ್ಸ್ಟ್ ಒನ್ ರಾಮಾಭ್ಯುದಯ, ರಾಮ ಪ್ಲಸ್ ಅಭ್ಯುದಯ ರಾಮಾಭ್ಯುದಯ, ಇದನ್ನು ಕೂಡ ಯಾವುದು savarna deegha sandhi. ಸಂಧಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ವೀಕ್ಷಕರೇ, Jnana Belagu ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ. ಅಲ್ಲಿ Kannada vyakarana ಲಿಸ್ಟಲ್ಲಿ ನಿಮಗೆ ಕನ್ನಡ ವ್ಯಾಕರಣದಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಸಂಪೂರ್ಣ ವಿಸ್ತಾರವಾದಂಥ ಮಾಹಿತಿ ಸಿಗುತ್ತೆ.